ಲಾರ್ಡ್ ಅವ್ರು ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರ ನನಗೆ ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ ಪ್ರತ್ಯೇಕ ವಿಶ್ವಾಸ ಕಳ್ಕೊಂಡಾರೋ ಏನೋ ಮತ್ತು ಮೇಲಿಂದ ಒತ್ತಡ ಬಹಳದನ್ನೇನು ನನಗೆ ಗೊತ್ತಿಲ್ಲ ಒಂದು ಮಾಡಿದ ಕೆಲಸದ ಏನಾರು ಬಂದು ಹೇಳೋದು ಬೇಡ ಹೋಗಲಿ ಇವರು ಇವರು ಭಾಗ್ಯಗಳು ಅಂತ ಹೇಳ್ತಾರಲ್ಲ ಫ್ರೀ ಭಾಗ್ಯಗಳು ಅವನೇ ಪ್ರಚಾರ ಮಾಡ್ತಾರಂತೆ ಎಲ್ಲರಿಗೂ ಮುಟ್ಟಿಬಿಟ್ಟೈತೆ ಅಂತ ಅವರೇ ಹೇಳ್ಕೊತಾರಲ್ಲ ಅವ್ರು ಹೇಳ್ತಾರಲ್ಲ ಎಲ್ಲರಿಗೂ ಮುಟ್ಟೈತಿ ಭಾಗ್ಯಗಳು ಇಷ್ಟು ಜನಕ್ಕೆ ಮುಟ್ಟ್ಯಾವ ಅನ್ನ ಭಾಗ್ಯ ಇಷ್ಟು ಜನಕ್ಕೆ ಮುಟ್ಟೈತಿ ಕೊಡಲಾರದ ಅನ್ನ ಭಾಗ್ಯ ಬಗ್ಗೆ ಹೇಳ್ತಾರೆ ಅವರು ಒಂದು ಕಾಳು ಅಕ್ಕಿ ಕೊಟ್ಟಿಲ್ಲ ಇನ್ನೂ ತನಕ ಆ ಅಕ್ಕಿ ಬಗ್ಗೆ ನಾವು ಕೊಟ್ಟಿವಿ ಅಂತ ಹೇಳ್ತಾರೆ ಆ ನಂತರ ಮುದ್ರಾಂಕ ಶುಲ್ಕದಿಂದ ಹಿಡ್ಕೊಂಡು ವೆಹಿಕಲ್ ಶುಲ್ಕ ವೆಹಿಕಲ್ ಟ್ಯಾಕ್ಸ್ವರಿಗೆಲ್ಲ ಜಾಸ್ತಿ ಮಾಡಿ ಜನರಿಗೆ ಕಷ್ಟ ಕೊಟ್ಟು ನಾವು ಫ್ರೀ ಎಲೆಕ್ಟ್ರಿಸಿಟಿ ಹೇಳಿ ಫ್ರೀ ಎಲೆಕ್ಟ್ರಿಸಿಟಿ ನೂರು ಯೂನಿಟ್ ಒಬ್ರಿಗೆ ಸಿಕ್ಕದು ಉದಾಹರಣೆ ತೋರಿಸ್ ಅಂತ ಹೇಳ್ರಿ ರೈತರು ಹಾಕ್ತಾರೆ ಅಂತ ಟ್ರಾನ್ಸ್ಫರ್ ಮಾಡಿ ಎಲ್ಲ ಮಾಡಿದ್ದಾರೆ ಓಕೆ ಆದರೂ ನಾವೆಲ್ಲ ಭಾಗ್ಯ ಕೊಟ್ಟಿವಿ ಜನ ಭಾಳ ಇದ್ದಿದ್ದಾರೆ ಗ್ಯಾರಂಟಿ ಮತ್ತು ಗ್ಯಾರಂಟಿ ಕೊಟ್ಟ ನಂತರ ಪ್ರಚಾರ ಯಾಕೆ ಮಾಡ್ತಿರಲ್ಲ ಆಡೋರೇ ಪ್ರಚಾರ ಮಾಡೋದು ಜನರಿಗೆ ನಾವೇನು ಕೆಲಸ ಅಂತ ಹೇಳೋದು ಇದೊಂದು ಸಹಜ ಪ್ರಕ್ರಿಯೆ ಅವ್ರು ಯಾಕೆ ಹಿಂಗೆ ಆಡ್ತಾ ಇದ್ದಾರೆ ಅಂತ ಅನ್ನೋದು ನನ್ನ ನಿಜಕ್ಕೂ ಆಶ್ಚರ್ಯ ತಂದಿದೆ ನಾವು ಏನು ಕೆಲಸ ಮಾಡ್ತೀವಿ ಈಗ ನೀವೇನು ಮಾಡ್ತಾಯಿದ್ದೀರಿ ನಾವು ಕೊಟ್ಟಿ ನಿಮ್ಮದು ಒಂದು ಪ್ರಚಾರ ಮಾಡ್ತಾ ಇದ್ದೀರಿಲ್ಲ ನಾವು ಕೊಟ್ಟಿದ್ದು ಹೇಳ್ತಾ ಇದ್ದೇವೆ ನೀವು ಕೊಡಲಾರ್ದು ಹೇಳ್ತಾ ಇದ್ದೀರಿ ಕಾಂಗ್ರೆಸ್ ಸರ್ ಈಗ ಒಂದು ನಾಲ್ಕು ಲಕ್ಷ ಕೋಟಿ ಮನೆಗಳನ್ನು ಕಟ್ಟಿದಾರೆ ಅಂತ ಒಂದಾದರೂ ಮನೆ ತೋರಿಸಿದಾರೆ ಇವರು ಅಂತ ಹೇಳಿದ್ರು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಳಗೆ ಹೋಗಿ ಅಡ್ಡ ನೋಡ್ಕೊಂಬ ಅಂತ ಹೇಳ್ರಿ ಅವ್ರು ಹಳ್ಳಿಗೆ ಹೋಗೋದಿಲ್ಲ ಹೆಂಗೆ ಗೊತ್ತಾಗಲ್ಲ ಅವರು ಸರ್ ಈಗ ಎಸ್ ಶ್ರೀನಿವಾಸ್ ಅವರು ನಿನ್ನೆ ಪ್ರಚಾರ ಸಭೆಯಲ್ಲಿ ಒಂದು ಮಾತನ್ನು ಹೇಳಿದರು ಪ್ರಧಾನಿ ಮೋದಿ ಅವರ ಮುಂದೆ ಇಪ್ಪತ್ತೈದು ಸಂಸದರು ನಿಲ್ಲುವಂಥ ಗಂಡಸರು ಯಾರು ಇಲ್ಲ ಆಮೇಲೆ ನಪುಸಂಕ ಬದುಕೆ ಮಾಡಿದ್ದಾರೆ ನೋಡ್ರಿ ಈ ರೀತಿ ಅಸಭ್ಯ ಲ್ಯಾಂಗ್ವೇಜು ಮಾತನಾಡೋದು ನಾನಂತೂ ಮಾಡಲ್ಲ ಆದರೆ ನಾನು ಹೇಳೋದು ಇನ್ನೇ ಸಿದ್ದರಾಮಯ್ಯನವರು ಈ ಮಾತು ಹೇಳಿದ್ದಾರೆ ನಾನು ಸಿದ್ದರಾಮಯ್ಯನವ್ರಿಗೆ ಕೇಳೋದು ನೀವು ಏನು ಮಾಡ್ತಾಯಿದ್ದೀರಿ ಹಿಂದೆ ಜೆ ಡಿ ಎಸ್ ತೊಳಗಿದ್ದಾಗ ನೀವೇನು ಮಾತಾಡ್ತಾ ಇದ್ರಿ ಸೋನಿಯಾ ಗಾಂಧಿಯವ್ರ ಬಗ್ಗೆ ಏನು ಮಾತಾಡಿದ್ರಿ ನಾವು ಕಾಯಮ್ ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಕಾಂಗ್ರೆಸ್ಸಿನ ವಿರೋಧದೊಳಗೆ ಇದ್ದೀವಿ ನಾವು ನಾವೆಂದು ಅಂಥ ಭಾಷೆ ಬಳಸಿಲ್ಲ ನೀವು ಅಂಥ ಕೆಟ್ಟ ಭಾಷೆ ಬಳಸಿ ಇವತ್ತು ಹೋಗಿ ಸನ್ಮಾನ್ಯ ಖರ್ಗೆ ಅವರು ಪ್ರಧಾನಮಂತ್ರಿ ಆಗ್ಬೇಕಂತ ಅಂತ ಹೇಳ್ಕೊಂಡು ಯಾರೋ ಇಂಡಿ ತಥಾಕಥಿತ ಇಂಡಿ ಘಟಕದವರು ಹೇಳಿದ್ರು ಅದಕ್ಕೆ ವಿರೋಧ ಮಾಡಿದವರು ಯಾರು ರಾಹುಲ್ ಗಾಂಧಿಯವ್ರನ್ನ ಓಲೈಸಲಿಕ್ಕೆ ಇವರು ಅವ್ರ ಮುಂದೆ ಟೊಂಕ ಬಗ್ಗಿಸ್ಕೊಂಡು ನಿಲ್ಲಿಸ್ಲಿಕ್ಕೆ ಸೊಂಟ ಬಗ್ಗಿಸ್ಕೊಂಡು ನಿಲ್ಲಿಸ್ಲಿಕ್ಕೆ ಇವರ ವಿರೋಧ ಮಾಡಿದ್ರಲ್ಲ ನಿಮ್ಮ ಒಂದು ಅವರಿಗೆ ರಾಹುಲ್ ಗಾಂಧಿ ಅವರಿಗೆ ನಿಮ್ಮ ರಾಜಕೀಯ ಅನುಭವದಷ್ಟು ವಯಸ್ಸಾಗಿದೆ ಈಗ ವಯಸ್ಸಾಗಿದೆ ಅವ್ರಿಗೆ ಐವತ್ತು ಐವತ್ತೈದು ಐವತ್ತೆರಡು ವಯಸ್ಸಾಗಿದೆ ಅರ್ ಎಷ್ಟು ಅರ್ ಅರುವತ್ತಾಗಿರ್ಬೇಕು ಸೊ ನಿಮ್ಗೆ ನೀವು ರಾಜಕಾರಣ ಮಾಡಲಿ ಶುರು ಮಾಡಿ ಐವತ್ತು ವರ್ಷ ಆಯ್ತು ಅವ್ರ ಮುಂದೆ ಯಾಕೆ ಟೊಂಕ ಬಗ್ಗೀಸ್ ನಿಲ್ಲಿಸ್ತೀರಿ ನೀವು ನೀವೇನು ಮಾಡ್ತೀರ ನಮ್ಮ ನಮ್ಮ ಕ್ಯಾಬಿನೆಟ್ನಿಂದ ಹಿಡ್ಕೊಂಡು ನಮ್ಮ ಪ್ರತಿಯೊಂದು ಹಂತದಲ್ಲಿ ನಮ್ಮ ಪಕ್ಷದಲ್ಲಿ ಚರ್ಚೆ ಆಗ್ತದೆ ನಮ್ಮಲ್ಲಿ ಆರಿಸಿ ಬರುವಂಥವ್ರು ಅಂದರೆ ರಾಜ್ಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಆರಿಸಿ ಬರುವಂಥವ್ರು ಅಥವಾ ಇನ್ಯಾವುದೇ ಪದಾಧಿಕಾರಿಗಳವರು ಅವ್ರು ಕೇವಲ ಆ ಫ್ಯಾಮಿಲಿ ಅನ್ನೋ ಕಾರಣದಿಂದ ಆಗೋದೇ ಇಲ್ಲ ಈಗ ಈ ಹಿಂದೆ ನಡ್ಡಾ ಈ ಈಗ ನಡ್ಡಾ ಇದ್ದಾರೆ ಈ ಹಿಂದೆ ಅಮಿತ್ ಶಾ ಅವರಿದ್ದಾರೆ ಅದಕ್ಕಿಂತ ಮೊದಲು ರಾಜನಾಥ್ ಸಿಂಗ್ ಇದ್ದರು ಗಡ್ಕರಿ ಇದ್ರು ಮುಂದೆ ಯಾರಾಗ್ತಾರೆ ಗೊತ್ತಿಲ್ಲ ಅವ್ರು ಪಾರ್ಟಿ ಒಳಗೆ ಫಿಕ್ಸ್ ಇದೇ ಸರ್ತಿ ನಾಮಕೆ ವಾಸ್ತೆ ಪಾಪ ಅವ್ರನ್ನ ಖರ್ಗೆ ಅವ್ರನ್ನ ಇಟ್ಟಾರೆ ಅವ್ರು ಪ್ರಧಾನಮಂತ್ರಿ ಅಭ್ಯರ್ಥಿ ಮಾಡಂದ್ರೆ ಇಲ್ಲಂದರೆ ಇವ್ರದ್ದು ಇವ್ರದ್ದು ಪ್ರೀತಿ ಇದೆ ದಲಿತರ ಬಗ್ಗೆ ಇರುವಂಥ ಪ್ರೀತಿ ಇದೆ ನೀವು ಧೈರ್ಯದಿಂದ ಹೇಳಬೇಕಾಗಿತ್ತಿಲ್ಲ ಖರ್ಗೆ ಅವರು ದೊಡ್ಡವರಿದ್ದಾರೆ ಖರ್ಗೆ ಅವರು ಆದರೆ ತಪ್ಪಿಲ್ಲ ಅಂತ ಯಾಕೆ ರಾಹುಲ್ ಗಾಂಧಿ ಓಲೈಸ್ಲಿಕ್ಕೆ ರಾಹುಲ್ ಗಾಂಧಿ ಅನ್ನೋಂಥ ಒಬ್ಬ ಅಪ್ರಬುದ್ಧ ನಾಯಕನ ಓಲೈಸ್ಲಿಕ್ಕೆ ನೀವು ಅವ್ರ ಹೆಸರು ಹೇಳ್ತೀರಿ ನಮ್ಮ ಬಗ್ಗೆ ಮಾತಾಡ್ತೀರಿ ನೀವು ನಮ್ಮ ಕ್ಯಾಬಿನೆಟ್ ಐದೈದು ಆರಾರು ತಾಸು ನಡೀತಾವೆ ಒಂದೊಂದು ಸಬ್ಜೆಕ್ಟ್ ಬಗ್ಗೆ ಒಂದೊಂದು ತಾಸು ಚರ್ಚೆ ನಡೀತಾವೆ ನೀವೇನು ಮಾತಾಡ್ತಾರೆ ಅವರು ರಾಜಕೀಯಕ್ಕಾಗಿ ರಾಜಕೀಯ ತೆವುಲಿಗಾಗಿ ಕೀಳು ಭಟ್ಟದ ಭಾಷೆಯನ್ನ ಬಳಸ್ತಾರೆ ಈ ಎಲೆಕ್ಷನ್ ನಮ್ಮ ಕೇವಲ ರಾಮ ರಾಮನ ಬಾವುಟ ಮಂದಿರ ಇದೆ ನೀವು ರಾಮ ವಿರೋಧ ಇದ್ದೀರಾ ಅದ್ರಷ್ಟು ರಾಮ ಮಂದಿರದಿಂದ ಹೊಟ್ಟೆ ತುಂಬುತ್ತ ಅನ್ನೋದು ಮತ್ತು ನಾ ಕೇಳುದು ಜೈ ಶ್ರೀರಾಮ ಶ್ರೀಯಾರ ಏನು ಶ್ರೀರಾಮಚಂದ್ರಕಿ ಅಂತ ಜೈ ಅಂತ ಹೇಳಿ ಯಾಕೆ ಹೇಳಿದ್ರೆ ಹೆಂಗಾರ ನಿಮ್ಗೆ ರಾಮನಿಂದ ಅಷ್ಟು ನಡೆಯೋದಿಲ್ಲ ಅಂದ್ರೆ ಭಯ ರಾಮನ ಬಗ್ಗೆ ಬಹಳ ಅದ ನಡು ನಡು ಹಿಂಗೊಂದು ಬಿಡ್ತಾರೆ ಮತ್ತೆ ತ್ಯಾಂಕ್ ಯು ಅದರಿಂದ ಹೊಟ್ಟೆ ತುಂಬಲ್ಲ ಸರ್ ನಾವು ಕೂಡ ಆಕಿಯಿಂದ ಹೊಟ್ಟೆ ತುಂಬುತ್ತೆ ಅಂತೇಳಿ ಅವ್ರು ಆಕ್ಕಿ ಕೊಟ್ಟಾರ ನಾ ಎಲ್ಲರ ಒಂದು ಕಾಳು ಅಕ್ಕಿ ಕೊಟ್ಟಿದ್ರೆ ಸರ್ವೆ ಮಾಡ್ಕೊಂಬನ್ರಿ ಅಕ್ಕಿ ಕೊಟ್ಟಿದ್ದು ಮೋದಿ ಪ್ರಚಾರ ನಾನು ಆರಂಭಕ್ಕಾದ್ನ ಹೇಳಿದೆ ಹಾಕ ಫೋಟೋ ಅಡ್ವರ್ಟೈಸ್ಮೆಂಟು ಫೋಟೋ ಹಾಕ್ಕೊಳ್ಳೋದು ಅವರು